ಶ್ರೀ ಚಿದಾನಂದ ಗುರುವರ ಚರಣ ಪದ್ಮದ್ವಿರೇಪ ಶ್ರೀ ಚಿದಾನಂದಾವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೋ ನಿಶುಂಭ ವಧೋ ನಾಮ ಚತುರ್ದಶೋಧ್ಯಾಯ ಸಂಪೂರ್ಣ. ಅಂತೂ ಅಧ್ಯಾಯ ಹದಿನಾಲ್ಕಕ್ಕಂ ಪದ ಐದುನೂರ ಎಂಬತ್ನಾಲ್ಕಕ್ಕಂ ಮಂಗಳಮಸ್ತು. ಜೈ ಮಂಗಳಂ, ಜೈ ನಮಃ ಪಾರ್ವತಿ ಶಿವ.
ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಇಲ್ಲಿಗೆ ಶುಂಭನ ತಮ್ಮನಾಗಿರತಕ್ಕಂಥ ನಿಶುಂಭನು ದೇವಿಯಿಂದ ಹತ ಆಕಣ. ಇನ್ನು ಮೇಲೆ ಹದಿನೈದನೆಯ ಅಧ್ಯಾಯ ಪ್ರಾರಂಭ ಆಗ್ತಾ ಇದೆ.
ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮಾಕಾಶ ಪರಮೇಶ ಶರಣ ರಕ್ಷಕ ಸಕಲ ತೀರ್ಥ ನಿರುತ ಭೀಮ ಯೋಧ್ಯ ಪುರ ದೊರೆವ ಚಿದಾನಂದ ಗುರು ನಮಗೆ ಮಂಗಳವ, ನಮಗೆ ಮಂಗಳವ.
ನಿರ್ಜರರು ಹರುಷಿಸಲು ರಣದಲ್ಲಿ ದುರ್ಜಯನಿಸುವ ಶುಂಭ ದೈತ್ಯನ ಗರ್ಜಿಸುತ್ತ ಕೆಡಹಿದಳು ಶೂಲದಲ್ಲಿರಿದು ಭಾರತಿಯೋ. ಹರುಷಿಸಲು ರಣದಲ್ಲಿ ದುರ್ಜಯನಿಸುವ ಶುಂಭ ದೈತ್ಯನ ಗರ್ಜಿಸುತ್ತ ಕೆಡಹಿದಳು ಶೂಲದಲ್ಲಿರಿದು ಭಾರತಿಯೋ.
ಓಂ ನಮಃ ಶಿವಾಯ.
ಕಂದನಾಗನಿ ಜಾನು ಜನತಲೆ ಮುಂಡ ಕಾದಿದ ಕಡುವ ಶೌ ದಂಡವ ಭುಜ ಉಡುದು ತನ ಗೆನುತಲ ಶುಂಭ. ಚಂದ ವಿಕ್ರಮ ನಳಿದು ದಿವಿಜರ ಗಂಡನ ನಿಪನು ಅಳಿದಯನು ತಲ್ ತುಂಡುಗಳ ಮುಂದಿಕ್ಕಿ ಮರುಗಿದ ನಾಗದೈತೇಂದ್ರ.
ಆಗ ದೈತೇಂದ್ರ.
ಆರಿಗೆಯು ಸಿರಿಬೇಕು ಮತ್ತಿನ್ನಾರಿಗೆಯು ಈ ಸ್ವರ್ಗ ನೀನೆ ದಾರಿಗೆಯು ಈ ದಿವಿಜರದಿ ಕಾರ್ಯಗಳು ತಾನಿಂದು. ವೀರ ನಿನ್ನುಳಿತಿಯನೆ ಚಂದಿಯ ಆರಿಸುವೆ ನಾನೆನ್ನ ಯುದ್ಧ ಆರು ನೋಡುವರು ನೀ ತೆರನಾದೆ ನೀನೆಂದ.
ಓಂ ನಮಃ ಶಿವಾಯ.
ಸುಡುವೆ ಹರಿಹರ ಸಕಲ ನಿಂದ ಕಡಿಯ ಹರಿ.
ಓಂ ನಮಃ ಶಿವಾಯ.
ಶುಂಭ ಎಂಬ ರಾಕ್ಷಸ ಅವನ ತಮ್ಮನಾಗಿರ್ತಕ್ಕಂತಹ ನಿಶುಂಭ ತೀರಿ ಹೋದದ್ದನ್ನ ರಣರಂಗದಲ್ಲಿ ಅವನ ಮರಣವನ್ನ ನೋಡಿ ಅತಿ ದುಃಖಿತನಾಕನ. ದುಃಖಿತನಾಗಿ ಕಣ್ಣುಗಳಿಂದ ಬೆಂಕಿಯ ಕಿಡಿಗಳನ್ನು ಸುರಿಸುವಂತೆ ಆ ದೇವಿಯ ಕಡೆಗೆ ಉಗ್ರವಾಗಿ ಏರಿ ಬರ್ತಾನೆ. ಆಗ ಮತ್ತ ಶುಂಭ ಬಿದ್ದದ್ದನ್ನ, ಆತ ಸತ್ತ ಬಿದ್ದ ಆ ರುಂಡ ಮುಂಡ ಕೈ ಕಾಲುಗಳನ್ನ ಛಿದ್ರ ಛಿದ್ರವಾದದ್ದನ್ನ ನೋಡಿ ಆತ ಭಯಂಕರವಾಗಿ ದುಃಖಿಸುತ್ತಾ, ಕೋಪ ಮತ್ತು ದುಃಖ ಎರಡೂ ಒಮ್ಮೆ ಬಹಳ ಭಯಂಕರವಾಗಿ ಆತ ಗರ್ಜಿಸ ಶುರು ಮಾಡ್ತಾನೆ. ಮತ್ತ ತಮ್ಮನ ಮ್ಯಾಲ ಮತ್ತೊಂದು ಸಲ ದುಃಖ ಅಂತಃಕರಣ ಹೋಗ್ತದೆ. ಆ ಅಂತಃಕರಣ ಹೆಂಗ್ ಹೋಗ್ತದೆ ಅಂದ್ರ ಏನಂತಾರಪ್ಪ ಅಂದ್ರ, ಆರಿಗೆಯು ಸಿರಿಬೇಕು ಮತ್ತಿನ್ನಾರಿಗೆಯು ಈ ಸ್ವರ್ಗದ ಅಧಿಕಾರ, ನೀನಿರುದ ಆರಿಗೆಯು ಈ ದಿವಿಜರ ಅಧಿಕಾರಿಗಳು. ಎಲ್ಲೋ ತಮ್ಮ, ದೇವಿಯೊಳಗ ನೀನು ದೇವಿ ಕೈಯೊಳಗ ಹತ ಆಗಿಬಿಟ್ಟಿ, ನೀನೇ ಇಲ್ಲ ಅಂದ್ರೆ ಈ ಸ್ವರ್ಗದ ಅಧಿಕಾರ ತಗೊಂಡು ಏನು ಸುಡುದೈತಿ, ಏನಾಯ್ತಪ್ಪ ಅಂತ ಮಮ್ಮರ ಮರೆತಾನ. ವೀರ ನಿನ್ನುಳಿದೇನೆ ಚಂಡಿಯ ಕಾರಿಸುವೆ, ನಾನೆನ್ನ ಯುದ್ಧವ ಆರು ನೋಡುವರು ನೋಡುವ ನೀ ತೆರನಾದೆ ನೀನೆಂದ. ಏನಾಗೈತಂದ್ರ ಈ ನಿನ್ನ ಯಾವಾಗ ಈ ರೀತಿಯಾಗಿ ಆ ಚಂಡಿ ಕೋದಾಳ ಅಂದ್ರ ಕಡದಾಳ ಅಂದ್ರ ಅವಳನ್ನು ನಾ ಚಂಡಾಡಿ ಬಿಡ್ತೇನೆ, ಖರೆ ಆಕಿನ ಹೆಂಗ ಸಂಹಾರ ಮಾಡ್ತನ ಅಂತ ನೀನು ನೋಡುವ ಭಾಗ್ಯ ಇಲ್ಲಲ್ಲೋ ಯಪ್ಪ. ಏನ್ ಮಾಡೋದಿನ್ನ ಯಾರ ನೋಡ್ಬೇಕನ್ನವ್ರದಲ್ಲ ಅವರನ್ನ ನೋಡ್ಲಿ, ಅವಳನ್ನು ಸಂಹಾರ ಮಾಡ್ತಾನಂತಕ್ಕಂತ ಒಂದು ಮಾತನ್ನು ಹೇಳ್ತಾ ಮತ್ತೆ ಹೆಂಗ ಹೇಳ್ತಾನಂದ್ರ, ಒಡೆ ಬಡಿವೆ ಬ್ರಹ್ಮಾಂಡ ನಿಧನನ್ನು ಸುಡುವೆ ಹರಿ ಹರರುಗಳ ನಿಂದಿ ಕಡಿಯ ಮಂಗೆ ನುಡಿದು ಫಲವಿನ್ನೇನು ಎನ್ನಯ ಒಡವೆ ಹೋದದು ಎನ್ನುತ್ತಲ.
ಉದಯುತ್ತಲೇ ಈ ದೇಹ ಸಾಕೆನ್ನುತ್ತಿದ್ದನ ಸುರೇಂದ್ರ.
ನಿದ್ದನ ಸುರೇಂದ್ರ.
ಅವಾಗ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇಟ್ಟಿಲ್ಲ. ಇವಾಗ ಯಾವ ಏನಂತಾರಂದ್ರ, ಇನ್ನು ಏನು ಮಾತಾಡ್ರ ಏನಾಗೋದೈತಿ, ಏನು ನುಡಿದ್ರ ಏನಾಗೋದೈತಿ, ನನ್ನ ಒಡವೆನೂ ಹೋತು, ನನ್ನ ಆಭರಣನೂ ಹೋತು, ತಮ್ಮ ನನ್ನ ಬೆಂಬಲಕ್ಕೆ ಇದ್ದ, ನನ್ನ ಶೌರ್ಯವೇ ಅಡಿಗೆ ಹೋಯ್ತು ಅಂತ ಮಮ್ಮರ ಮರೆತನ. ಅವಾಗ ಅವನಿಗೆ ಭಯಂಕರವಾಗಿರ್ತಕ್ಕಂಥ ಕೋಪ ಹುಟ್ಟದ. ಈ ಸದ್ಯ ಆ ಶುಂಭನು ಸಹಿತ ಮರಣ ಹೊಂತಾನ. ಆ ದೇವಿ ಅವತಾರ ಕೊಟ್ಟ ಸಂಹಾರ ಮಾಡೋರ್ ಮ್ಯಾಲ ಬರ್ಬೇಕಂದ್ರ ತೆನ್ಕೊಳ್ಳಿರ್ಬೇಕು. ನೀವು ದೇವಿಯರು ಎದ್ದು ನಿಂದಿರ್ಬೇಕು, ಹಿಂಗ್ ಕೈ ಮಾಡ್ತಿರ್ಬೇಕು ಅವ್ರು. ಸರ್ವ ದೇವಾನು ದೇವತೆಗಳು ಒಂದುಗೂಡಿ ಅಷ್ಟು ಶಕ್ತಿಯನ್ನ ತಾನ ತಗೊಂಡ ಎಲ್ಲಾ ಬಲವನ್ನ ಎಲ್ಲಾ ಶಕ್ತಿಯನ್ನ ಒಗ್ಗೂಡಿಸಿ ದೇವಿ ಆ ಶುಂಭನನ್ನ ಸಂಹಾರ ಮಾಡ್ತಾಳ. ಕುಂಬಳಕಾಯಿ ಹೊಡೆಯೋರು ಬರ್ತರು.
ಆ ಖಡ್ಗಧಾರಿಗಳು ಎಲ್ಲಿದ್ದ ಇದ್ದಲ್ಲಿ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ.
ಹೌದು ಹೌದು. ಹದಿನೆಂಟು. ಬಿಟ್ಟಳಾಗ ಪರಾಂಬ ಶಸ್ತ್ರವ ದುಷ್ಟನುಗ್ರದ ಘಾತಕಯು ಉತ್ಕೃಷ್ಟ ಕೋಪವ ಹೇರಿದದು ಕಂಗಳಲ್ಲಿ ಕಿಡಿಯುದುರೇ. ಮುಷ್ಟಿ ಮಾಡಿಯ ದೈತ್ಯನುರವಯ ಚೇತಸಿದೆ ದೊಡ್ಡದಂತೆ ಕೇವಲ ದುಷ್ಟನಾದವ ತಿವಿದು ಕೆಲಸಿದೆ ತೀರ್ಥಳಾದೇವಿ.
ನಿದ್ದಳ ದೇವಿ.
ಒಂಬತ್ತು. ಕಂಡ ಉಗುಳುತ್ತ ದೈತ್ಯನಾಗ ಪ್ರಚಂಡ ದೇವಿಯ ತಿವಿದು ಕೆಲಸ ಬಿಂದುರುಳದ ವೃಕ್ಷವನು ಕೊಂಡು ಬಿದ್ದನು ಗಾಯದೆಂಬುಹಡೆ ಚಂಡಿನಂದದಲೆದ್ದು ದೇವಿ ಮುಂದೆ ಮೇರೆಯು ತಿವಿದ ಭೂಂಕರಿಸುತ್ತಲ ಸುರೇಂದ್ರ.
ಓಂ ನಮಃ ಶಿವಾಯ.
ಇಪ್ಪತ್ತೊಂದು. ವೈದ್ಯಳ ಸುರನ ತೀವ್ರ ವೈತನವನದ ತಪ್ಪಿಸಿ ಯಮರ್ ವೈದಳ ಸುರನ ಅಸುರ ಕೆಲಸಗಿದಾಗ ದೇವಿಯನು ವೈದನಿ ಪರಿಸರಿ ಬರಿಯಲು ವೈದ ವೈದಾಡಿದಲ ಅಸುರ ಕೈ ತೆಗೆಯು ಬ್ರಹ್ಮಾಂಡ ಗದ ಗದಿಸಿತ್ತು ಕೇಳೆಂದ.
ಓಂ ನಮಃ ಶಿವಾಯ.
ಇಪ್ಪತ್ತೊಂಬತ್ತು. ಹಾಕಿದಳ ಗೊಳ್ಳೆಗಳ ರಣದಲ್ಲಿ ತೇಗಿನಲ್ಲಿ ಗುಬ್ಬಸದಲೆಂದನು ಸೋಕಿ ಮೈ ಬೆವರೊಡೆದು ಹರಿದವು ಹಳ್ಳ ತೆರೆದರದೇ. ಏಕದೃಷ್ಟಿಯ ಲೇಖ ಚಿತ್ತದಿ ಏಕಮುಖದಲ್ಲಿ ಕಾದಿದರು ಜಗತ್ತೇಕನಾಥಲು ಶುಂಭ ದೈತ ಸಾಹಸದಲೆಂದ.
ಓಂ ನಮಃ ಶಿವಾಯ.
ಹುಟ್ಟಿದರು ಬಹು ಕೋಪದೇವಿಗೆ ಹೆಟ್ಟಿದಳು ಶೂಲದಲ್ಲಿ ಸಂಧಿ ಕೆಟ್ಟನದೆಯನ್ನು ತಾಗುತ್ತಲ ಕಟು ಮಾತಿನದು ಬೆನ್ನ. ದುಷ್ಟ ದಾನವ ಕಣ್ಣು ಮುಚ್ಚುತ್ತ ಬಿಟ್ಟ ದೇಹದ ಪರದಿಯಲ್ಲಿ ಒಪ್ಪಿಟ್ಟಲೈ ಭಾರತಿಯು ಸಂತು ಪಾದರೈ ಸುರರು.
ಓಂ ನಮಃ ಶಿವಾಯ.
ಹುಟ್ಟಿದದು ಬಹು ಕೋಪ ದೇವಿಗೆ ಹೆಟ್ಟಿದಳು ಶೂಲದಲ್ಲಿ ಸಂಧಿ ಕೆಟ್ಟನದೆಯನ್ನು ತಾಗುತ್ತಲೇ ದಾಟಿದದು ಬೆನ್ನ. ದುಷ್ಟ ದಾನವ ಕಣ್ಣು ಮುಚ್ಚಿ ಹೇ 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 ಹೇ. ಏ ನಿಂಬೆ ತಗೋ, ಏ ನಿಂಬೆ, ಏ ನಿಂಬೆನ್ ತಗೋ ಅಂದ, ಏ ನಿಂಬೆನ್ ತಗೋ ಬ್ಯಾಡ ಅವ್ನು ಕಸ್ಕೋ. ಏಯ್ ಏಯ್ ಮರ ಕಸ್ಕೋ ಕಸ್ಕೋ ನಿಂಬೆನ್ ತಗೋ. ಹ್ಮ್ ಹೋಗು, ಶಾಂತ ಹೋಗು. ಹಾಂ, ಶುರು ಮಾಡು. ಹ್ಮ್. ಪರಮ
ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮ ಆಶ ಪರಮೇಶ ಶರಣ ರಕ್ಷಕ ಸಕಲ ತೀರ್ಥ ನಿರುತ ವೀರಾಯೋಗ್ಯ ಪುರ ಪರಮ ವರ ಚಿದಾನಂದ ಗುರು
ನಮಗೆ ಮಂಗಳವ, ನಮಗೆ ಮಂಗಳವ. ತಮ್ಮ ತಮ್ಮ ವ್ಯವಹಾರಗಳನ್ನು ಧರಿಸಿದನು ಶುಂಭ ತಮ್ಮನಿಂದಲೇ ಶುಂಭನಿಂದಲೇ ಹೋದ ಅಧಿಕರವ. ಎಮ್ಮ ಪಾಪವು ಹರಿದುದೇ ಜಗದಮ್ಮ ಕೃಪೆ ಪಾಲಿಸಿದಳೆ. ಅಂಬಳದಿಯನೆ ಧರುಚಿದಾದ ಆತ್ಮಗುರುವರಣ, ಆತ್ಮಗುರುವರಣ.